ಇದು ಪರಿಸ್ಥಿತಿ. ನೆಮ್ಮದಿಯಾಗಿ 2 ಗಂಟೆ 3 ಗಂಟೆಗೆ ಹೋಗಿ ಮನೆಗೆ ಹೋಗಿ ಮಲ್ಕತ್ತಿದ್ದು. ಈ ಪರಿಸ್ಥಿತಿಗೆ ತಂದ್ಬಿಟ್ಟಿದೀವಿ ಇವತ್ತು ಗಾಡಿಯ. ಯಾಕಣ್ಣ?
ಅಲ್ಲ, ಯಾಕೆ ಹೇಳಿ?
ಕ್ಯಾಮ್ರಾಮ್ಯಾನ್.
ಅಲ್ಲ, ಡ್ರೋನ್ ಪ್ರತಾಪ್ ಜೊತೆ, ಕ್ಯಾಮ್ರಾಮ್ಯಾನ್ ಡ್ರೋನ್ ಪ್ರತಾಪ್ ಜೊತೆ.
ಅಯ್ಯೋ ಡ್ರೋನ್ ಪ್ರತಾಪ, ಈಗ ಆಂಟೋ ಇದು ಟೋವೆ ಪ್ರತಾಪ್ ಆಗ್ಬಿಟ್ಟಿದ್ದೀನಿ ನಾನು.
ಟೋವೆ ಪ್ರತಾಪ್.
ರೈಡ್ ಮಾಡಿದ್ರೆ ಏನು ಡಿಸ್ಅಡ್ವಾಂಟೇಜು ಅಂದರೆ ಇದೆ. ಯಾಕಂದರೆ ಆನ್ ಟೈಮ್ಗೆ ನಮ್ಮ ರೋಡ್ ಸೈಡ್ ಅಸಿಸ್ಟೆಂಟು ರೆಸ್ಪಾನ್ಸೇ ಮಾಡಲ್ಲ. ಈಗ ಅವ್ನು ಹೇಳಿದ ಒಂದೇ ಡೈಲಾಗು, ಟೋಯಿಂಗ್ ವೆಹಿಕಲ್ ಕಳಿಸ್ಕೊಡ್ತಾನಂತೆ, 3 ಅವರ್ ವೆಯ್ಟ್ ಮಾಡಬೇಕಂತೆ, ತೊಗೊಂಡೋಗಿ ಬಿಟ್ಕೊಡ್ತಾರಂತೆ. 4000 ಸಮಥಿಂಗ್, 4600 ರೂಪಾಯಿನೋ ಅಮೌಂಟ್ ಹೇಳಿದ್ರು.
ಲೂನಾ ಅಂತ ಥಿಂಕ್ ಮಾಡ್ತಾ ಇದ್ದೀರಾ ತಳ್ಬಿಡಕ್ಕೆ? ಕಾಲ್ ನೋವು ಬರುತ್ತೆ ನಿಮ್ದು, ಬೆಳಗ್ಗೆ ಕೆಲ್ಸಕ್ಕೆ ಹೋಗಲ್ವಾ? ಅಲ್ಲಲ್ಲ, ಡೌಟ್ ಪ್ರಶ್ನೆ ಅಲ್ಲ. ಗಾಡಿ ತೂಕ ಕಮ್ಮಿ ಇದ್ದಿದ್ರೆ ಒಂದ್ ಪಕ್ಷ ಎಕ್ಸ್ಪಲ್ಸ್ ಹೊಡಿಬೋದು. ಗಾಡಿ ತೂಕ ಇದೆ, ನಿಮ್ ಕಾಲ್ ನೋವು ಬಂದ್ಬಿಡುತ್ತೆ, ನಂದೇನಿಲ್ಲ.
ನಮಸ್ಕಾರ ಕರುನಾಡು, ಎಲ್ಲರೂ ಹೇಗಿದ್ದೀರಾ? ನನ್ನ ಇನ್ನೊಂದು ಹೊಸ ಹೊಸ ಬ್ಲಾಗ್ಗೆ ಎಲ್ಲರಿಗೂ ಸ್ವಾಗತ ಕೊಡ್ತಾ ನಿಮ್ಮ ಸಂಚಾರಿ ಸುನೀಲನ ಸಂಚಾರ ಇವತ್ತು ರಾಣಿಬೆನ್ನೂರು ಕಡೆಯಿಂದ ಬ್ಯಾಂಗ್ಳೂರು ಕಡೆ ರಿಟರ್ನ್ ಆಗ್ತಿದ್ದೀವಿ. ಒಂದು ವೆಹಿಕಲ್ಲು ಸ್ವಲ್ಪ ಪ್ರಾಬ್ಲಮ್ ಆಗಿ ಎಲ್ಲರದು ಸ್ವಲ್ಪ ನಿಧಾನ ಆಗ್ತಾಯಿತ್ತು, ಬಟ್ ಈಗ ಪರವಾಗಿಲ್ಲ, ಎಲ್ಲ ಆರಾಮಾಗಿ ಹೊರಟಿದ್ದೀವಿ. ಇಲ್ಲಿವರೆಗೆ ಆ ಘಾಟ್ ಸೆಕ್ಷನಲ್ಲಿ ಒದ್ದಾಡಿ ಒದ್ದಾಡಿ ಸ್ವಲ್ಪ ಟಯರ್ಡ್ ಆಗಿಬಿಟ್ಟು ಈಗ ಬಂದು ಹೈವೇಗೆ ಜಾಯಿನ್ ಆಗಿಬಿಟ್ಟಿದ್ದೀವಿ. ಇಲ್ಲಿಂದ ಸ್ವಲ್ಪ ಆರಾಮಾಗಿದೆ. ಇಲ್ಲಿಂದ ಅರೌಂಡ್ 275-300 ಕಿಲೋಮೀಟ್ರ್ ಇದೆ ಬ್ಯಾಂಗ್ಳೂರು. ಈಗ ಟೈಮ್ ಬಂದು 10:25 ಆಗಿದೆ, ರಾತ್ರಿ 10:25. ನೋಡುವ, Bengaluru ಮುಟ್ಟೋದಕ್ಕೆ ನನ್ನ ಪ್ರಕಾರ ಒಂದು 3ರಿಂದ 4 ಗಂಟೆ ಆಗ್ಬೋದು ಅಂದ್ಕೊಂಡಿದ್ದೀನಿ. ನೋಡೋಣ ಏನು ಎತ್ತ ಅಂತ. Bengaluru ಇಗೆ ಹೋಗ್ತಾ ಹೋಗ್ತಾ ಸಿಗ್ತೀನಿ. ಮಧ್ಯದಲ್ಲಿ ಇನ್ಯಾವ್ದಾರು ಅಪ್ಡೇಟ್ಸ್ ಇದ್ದರೆ ನಿಮ್ಗೆ ಕೊಡ್ತೀನಿ ಅಂತ ಹೇಳ್ತಾ, ಹೈವೇಲಿ Night ride ಮಾಡೋದು ಸಿಕ್ಕಾಪಟ್ಟೆ ಕಷ್ಟ ಬರೋ. ಯಪ್ಪ, ಏನು ಲಾರಿಗಳು ಏನು ಕಾರ್ಗಳು ಅಯ್ಯೋ ಅಂತ ಹೋಗ್ತಾ ಇರ್ತವೆ. ಯಾವತ್ತು ಟೂ ವೀಲರ್ಗಳು ಒಂದಂತೂ ಹೇಳೋಕ್ಕೆ ಇಷ್ಟಪಡ್ತೀನಿ, ಲೆಫ್ಟ್ ಸೈಡಲ್ಲಿರೋದು ತುಂಬ ಉತ್ತಮ. ನೀವು ಎಷ್ಟೇ ಸ್ಪೀಡಾಗಿ ಹೋದರೂ ಲೆಫ್ಟ್ ಸೈಡಲ್ಲಿರೋದು ತುಂಬ ಉತ್ತಮ. ಯಾಕಂದರೆ ನಮ್ಮ ಸೇಫ್ಟಿ ನಾವು ಸ್ವಲ್ಪ ನೋಡ್ಕೋಬೇಕಾದ್ದು ತುಂಬ ಅಗತ್ಯ ಇರುತ್ತೆ ಹೈವೇಗಳಲ್ಲಿ ರೈಡ್ ಮಾಡಬೇಕಾದ್ರೆ. ಯಾಕಂದರೆ ನಾವು ಎಷ್ಟೇ ಕರೆಕ್ಟಾಗಿ ಹೋದ್ರೂ ಹಿಂದೆ ಬರೋರು ಕರೆಕ್ಟಾಗಿರಲ್ಲ ಒಂದೊಂದು ಟೈಮು. ಆದ ಕಾರಣ ನಾವು ಕರೆಕ್ಟಾಗಿ ರೈಡ್ ಮಾಡಬೇಕು. ಲೈಟಾಗೆ ಮಳೆ ಬರೋ ಸಿಚುವೇಶನ್ ಇದೆ. ಮಳೆ ಶುರು ಆದರೂ ಶುರು ಆಗ್ಬೋದು, ಹೇಳೋಕ್ಕಾಗಲ್ಲ. ನೋಡೋಣ. ಫುಲ್ಲು ಹಣ್ಗಾಯಿ ನೀರ್ಗಾಯಿ ಆಗ್ಬಿಟ್ಟಿದ್ದೀವಿ ಬೆಳಗ್ಗೆಯಿಂದ ರೈಡ್ ಮಾಡಿ ರೈಡ್ ಮಾಡಿ ರೈಡ್ ಮಾಡಿ. ಅರೌಂಡ್ 5 ಇವತ್ತು ಟೋಟಲ್ ಅಲ್ಲಿ ಒಟ್ಟಾರೆ 500 ಕಿಲೋಮೀಟ್ರ್ ರೈಡ್ ಮಾಡ್ತಾಯಿದ್ವಿ ಒಂದೇ ದಿನಕ್ಕೆ. ಮೊದಲನೇ ದಿನವೂ ಒಂದು 450-500 ಚಿಲ್ಲರೆ ರೈಡ್ ಮಾಡಿದ್ದು ಸಿರ್ಸಿವರೆಗೆ, ರೆಸಾರ್ಟ್ ಹೋಗುವವರೆಗೆ. ನನ್ನ ಲಾಸ್ಟ್ ವೀಡಿಯೋದಲ್ಲಿ ನೀವು ನೋಡಿದ್ರೆ ಗೊತ್ತಾಗುತ್ತೆ. ಇವತ್ತು ಕೂಡ Bengaluru ವರೆಗೂ ಅಷ್ಟೇ ಕಿಲೋಮೀಟ್ರ್ ರೈಡ್ ಮಾಡಬೇಕಾಗಿದೆ, 500 ಕಿಲೋಮೀಟ್ರು.
ನೋಡೋಣ, ಮಧ್ಯಾಹ್ನ ಎಷ್ಟು ಒಂದು 1:30 2 ಗಂಟೆ ಆಗಿತ್ತು ಅನ್ಕೋತೀನಿ ನಾವು ಎಲ್ಲ ಹೊರಟಾಗ ಬೀಚಲ್ಲಿ. ಸಾರಿ, 3 ಗಂಟೆ ಆಗಿತ್ತು. ಮುಗಿಸ್ಕೊಂಡು ಈಗ Bengaluru ಕಡೆ ಹೊರಟಿದ್ದೀವಿ. ಚಿತ್ರದುರ್ಗ ಇನ್ನು 72 ಕಿಲೋಮೀಟ್ರ್ ಇದೆ. ಇನ್ನು ಹರಿಹರ ಹಿಂದೆ ಹೋಯ್ತು, ರಾಣಿಬೆನ್ನೂರು ಹರಿಹರ ಹಿಂದೆ ಹೋಗಿದೆ. ಮುಂದೆ ನೆಕ್ಸ್ಟು ನಮಗೆ ದಾವಣಗೆರೆನೇ ಫಸ್ಟ್ ಸಿಗೋದು. ದಾವಣಗೆರೆ ಆದಮೇಲೆ ದುರ್ಗ. ದುರ್ಗ ಬಂದು ದಾವಣಗೆರೆಯಿಂದ 48 ಕಿಲೋಮೀಟ್ರ್ ರೇಡಿಯನ್ಸಲ್ಲಿದೆ. ನೋಡಿ ಎಷ್ಟು ಲಾರಿಗಳು, ಅದರಲ್ಲಿ ಬರೋ ಕಲ್ಲುಗಳು ಬೇರೆ ರಪ್ಪ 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 ಅಂತ ಹೊಡಿತಾ ಇರುತ್ತೆ ನಮಗೆ. ಪ್ರತಿಯೊಬ್ಬರು ಗಾಡಿಗಳು ಕಲರ್ ಚೇಂಜ್ ಆಗಿಬಿಟ್ಟಿದ್ದಾವೆ. ರೋಡ್ ಮಾತ್ರ ಸಖತ್ತಾಗಿದೆ, ಹೈವೇ. ಹಿಂಗಿದ್ರೆ ಒಂದು ಪರ್ ಡೇ 700-800 ಕಿಲೋಮೀಟ್ರು ಯಾವುದೇ ತೊಂದರೆ ಇಲ್ದೇ ಆರಾಮಾಗಿ ರೈಡ್ ಮಾಡ್ಬೋದು. ಅದು ಇಂಥ ಟೈಮಲ್ಲಿ, ತಂಪಾಗಿರೋ ಟೈಮಲ್ಲಿ ಗಾಡಿಗೂ ಉತ್ತಮ, ನಮಗೂ ಉತ್ತಮ ಇಂಥ ಟೈಮಲ್ಲಿ ರೈಡ್ ಮಾಡೋದು. ಯಾಕಂದರೆ ಬಿಸಿಲು ಟೈಮಲ್ಲಿ ಗಾಡಿಗೆ ತುಂಬ ಹಿಂಸೆ ಆಗುತ್ತೆ, ನಮಗೂ ಸುಧಾ ಜಾಸ್ತಿ ರೈಡ್ ಮಾಡೋಕ್ಕಾಗಲ್ಲ. ಆದ ಕಾರಣ ಈ ಟೈಮಲ್ಲಿ ಉತ್ತಮ. ಬಟ್ ಏನಂದ್ರೆ ನಮ್ಮದು ಮಿಡ್ ನೈಟ್ ಲೇಟ್ ಆಗ್ತಾಯಿದೆ, ಅದೊಂದು ಹೆವಿ ಡೇಂಜರು. ಯಾರು ಕೂಡ ಈ ತಪ್ಪು ಮಾಡೋಕ್ಕೆ ಹೋಗಬೇಡಿ. ಯಾಕಂತಂದರೆ ಒಂದು ಕಡೆ ನಿದ್ದೆ ಬರ್ತಾ ಇರುತ್ತೆ, ಒಂದು ಕಡೆ ತುಂಬ ಸುಸ್ತಾಗಿರ್ತೀವಿ. ಆದ ಕಾರಣ ಹೆವಿ ನಿದ್ದೆ ಬರ್ತಿರುತ್ತೆ, ಪ್ರತಿಯೊಬ್ಬರಿಗೂ ತುಂಬ ನಿದ್ದೆ ಬರೋಕ್ಕೆ ಸ್ಟಾರ್ಟ್ ಆಗೋಗುತ್ತೆ. ಆದ ಕಾರಣ ಸ್ಟೇ ಆಗಿ ರೈಡ್ ಮಾಡೋದು ತುಂಬ ಉತ್ತಮ. ನಾವಿವತ್ತು ರೈಡ್ ಮಾಡಲೇಬೇಕಾದಂಥ ಸಿಚುವೇಶನ್ ಏನಕ್ಕಿದೆ ಅಂತಂದರೆ, 3 ದಿನದಿಂದ ಎಲ್ಲರಿಗೂ ರಜೆ ತೊಗೊಂಬಿಟ್ಟು ನಮ್ಮ ಎಲ್ಲ ಸ್ನೇಹಿತರಿಗೂ ನಾಳೆ ಖಂಡಿತವಾಗಿ ಎಲ್ಲ ಕೆಲ್ಸಕ್ಕೆ ಹೋಗಲೇಬೇಕು ಅಂತ ಸಿಚುವೇಶನಲ್ಲಿದ್ದಾರೆ. ಆದ ಕಾರಣ ಇಷ್ಟೊಂದು ರಿಸ್ಕ್ ತೊಗೊಂಡು ರೈಡ್ ಮಾಡ್ತಾಯಿದ್ದೀವಿ Bengaluru ಕಡೆಗೆ. ಇಲ್ಲಾಂದರೆ ಇಷ್ಟೊಂದು ರಿಸ್ಕ್ ತೊಗೊಂಡು ರೈಡ್ ಮಾಡೋ ಅವಶ್ಯಕತೆ ಇರಲಿಲ್ಲ. ನೋಡೋಣ, ಆದಷ್ಟು 100ಲ್ಲೇ ಸ್ಪೀಡ್ ಮೇಂಟೈನ್ ಮಾಡಿಕೊಂಡು ಅದ್ರ ಮೇಲೇನೂ ಬೇಡ ಕೆಳಗೂ ಬೇಡ, ಒಂದು ಲೆವೆಲಲ್ಲಿ ಹೋಗೋಣ Bengaluru ವರೆಗೆ. ಅಪ್ರಾಕ್ಸಿಮೇಟ್ಲಿ ಈಗ Bengaluru ನನ್ನ ಪ್ರಕಾರ 2ರಿಂದ 3 ಗಂಟೆ ಆಗುತ್ತೆ ನಾವು ಹೋಗೋದು. ಆದಷ್ಟು ಬೇಗ ಟ್ರೈ ಮಾಡೋಣ ಅಂದ್ಕೊಂಡಿದ್ದೀವಿ. ಮಧ್ಯದಲ್ಲೆಲ್ಲಾರ ಒಂದು ಕಡೆ ಊಟಕ್ಕೆ ನಿಲ್ಲಿಸ್ಬಿಟ್ಟು ಊಟ ತಿನ್ನಬೇಕು. ಊಟ ತಿಂದಾದ್ಮೇಲೆ ಇನ್ನೆಲ್ಲೂ ಬ್ರೇಕ್ ಕೊಡೋದು ಬೇಡ, ಸೀದಾ Bengaluru ಕಡೆ ಹೊರಟು ಬಿಡೋಣ. ರೋಡದಕ್ಕೂ ಈ ಥರ ಲೈಟ್ ಹಾಕೊಟ್ಬಿಟ್ರೆ ನಾವು ರೈಡರ್ಗಳು fog lamp, extra additional headlight ಇದೆಲ್ಲ ಯಾವುದೂ ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಈ ಥರ ಇದ್ದಾಗ ಎಲ್ಲ ಬೇಕಾಗುತ್ತೆ. ನೋಡಿ, ಫಾಗ್ ಲ್ಯಾಂಪ್ ಆಗಿರೋದಕ್ಕೆ ರೋಡು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ಆರಾಮಾಗಿ ರೈಡ್ ಮಾಡ್ಬೋದು. ಇಲ್ಲಾಂದರೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ನೋಡಿ, ರೋಡಲ್ಲಿ ವ್ಯೂ ತುಂಬ ಮುಖ್ಯ Night ride ಮಾಡಬೇಕಾದ್ರೆ. ಈಗ ದಾವಣಗೆರೆ ಬಿಟ್ಟಿದ್ದೀವಿ, ಇನ್ನು ದುರ್ಗ ಬಂದು 32 ಕಿಲೋಮೀಟ್ರು 33 ಕಿಲೋಮೀಟ್ರ್ ಇದೆ. ದುರ್ಗಕ್ಕೆ ಆಗ್ಬೋದು, ಇನ್ನೊಂದು 30 ಮಿನಿಟ್ ದುರ್ಗಕ್ಕೆ ರೀಚ್ ಆಗ್ತೀವಿ ಅಂದ್ಕೊಂಡಿದ್ದೀನಿ. I think ಹಿಂಗೆ ಹೋದರೆ ಒಂದು 15 to 20 minute ಆಗುತ್ತೆ.
ನೋಡೋಣ, ರೋಡಂತೂ ಖಾಲಿನೇ ಇದೆ, ಏನು ತೊಂದರೆ ಇಲ್ಲ. ಅಲ್ಲಲ್ಲಿ ಲಾರಿಗಳು ಏನಿಲ್ಲ, ಸೇಫಾಗೇ ಇದೆ, ಸೇಫ್ಟಿಯಾಗೇ ಇದೆ ರೋಡು, ಸೇಫಾಗೆ ಏನು ಅಂತ ಇದೇನಿಲ್ಲ. ರೋಡ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಟೋಲ್ ರೋಡೆಲ್ಲ ಸಖತ್ತಾಗಿದೆ ಮಾತ್ರ, ಆರಾಮಾಗಿ ರೈಡ್ ಮಾಡ್ಬೋದು ಪೀಸ್ಫುಲ್ಲಾಗಿ.
ಇವೆರಡು ಹೆಲ್ಮೆಟ್ ಇಟ್ಕೊಳ್ಳಿ.
ನಮ್ಮ ಯಾವುದು ದಕ್ಷಿಣ ಕನ್ನಡ, ಸಾರಿ ದಕ್ಷಿಣ ಕನ್ನಡ ರೈಡಲ್ಲಿ ಈ ಪರಿಸ್ಥಿತಿ,
ಉತ್ತರ ಕನ್ನಡ.
ಉತ್ತರ ಕನ್ನಡ ಬ್ರೋ.
ಸಾರಿ ಉತ್ತರ ಕನ್ನಡ
ಹಾ, ನಾವು ದಕ್ಷಿಣ ಕನ್ನಡ ಹೋಗಿಲ್ಲ, ಮಂಗಳೂರಿಗೆ.
ಎರಡು ಹೋಗಿದ್ದು,
ಇಲ್ಲ, ಅದು ಉತ್ತರ ಕನ್ನಡನೇ. ಕುಮಟ, ಕುಮಟನೂ ಉತ್ತರ ಕನ್ನಡ.
ಎರಡು ಆಗಿತ್ತು. ಉತ್ತರ ಕನ್ನಡ ಆಗತ್ತಾ?
ಹಾಂ,
ನಮ್ಮ ಉತ್ತರ ಕನ್ನಡ ರೈಡಲ್ಲಿ ಈ ನನ್ನ ಹಿಮಾಲಯದ ಈ ಪರಿಸ್ಥಿತಿ ಆಗಿದೆ. ನೈಟ್ ಟೈಮ್ ಎಷ್ಟು ಬ್ರೋ?
ಕರೆಕ್ಟಾಗಿ 1 ಗಂಟೆ.
1 ಗಂಟೆಗೆ ನಾಯಿ ಪಾಡು ಹಗ್ಗ ತಗೊಂಡು ಎಳ್ಕೊಂಡು ಹೋಗೋದು. ನಮ್ಮ ರೋಡ್ ಸೈಡ್ ಅಸಿಸ್ಟೆಂಟ್ ಅವ್ರಿಗೆ ಕಾಲ್ ಮಾಡಿದ್ರೆ ಪಿಕ್ ಮಾಡೋದೇ ಒಂದು 1 ಅವರ್ ಆಗ್ತಾಯಿದೆ, ಅವ್ರಿಗೆ ಡೀಟೇಲ್ ಕೊಡೋದು. ಸದ್ಯ ನಮ್ಮ ಸ್ನೇಹಿತರು ಸಚಿನ್ ಅವ್ರು ಬಂದಿದ್ದಾರೆ, ಆ ಕಡೆ ತೋರಿಸಿ ಒಂದ್ಸರಿ. ಸಚಿನ್ ದೇವ್ರಂಗೆ ಈಗ ಎಳ್ಕೊಂಡು Bengaluru ಇಗೆ ಎಷ್ಟು ಕಿಲೋಮೀಟರ್ ಇದೆ Bengaluru ಇನಿಂದ?
ಇಟ್ಕೊಳ್ಳಿ ಬ್ರೋ ಹೆಲ್ಮೆಟ್.
150, 185.
185 185 ಕಿಲೋಮೀಟ್ರಿಗೆ ಟೋ ಮಾಡಬೇಕು. ಏನೇನು ಪರಿಸ್ಥಿತಿ ಆಗುತ್ತೆ ಗೊತ್ತಿಲ್ಲ,
ಬ್ರೋ ಇದು ಇಟ್ಕೊಳ್ಳಿ, ಇದನ್ನು ನಾನು ಗಾಡಿ ಮುಂದೆ ಹೊಡಿತೀನಿ.
ನೋಡುವ ಏನಾಗುತ್ತೆ ಅಂತ. ಟೋ ಮಾಡ್ತಾ ಬರ್ತೀನಿ ರೀ.
ಆದ್ರೂ ಒಂದು ರೋಲ್ ಆಗಿ ಇಟ್ಕೋಬೇಕು, ನೀವೇನು ಹಿಂಗೆ
ಕರೆಕ್ಟಾಗಿ ಇಟ್ಟಿದ್ದೆ, ಇದರಲ್ಲಿ ಇಟ್ಟು ಇಟ್ಟು ಹಿಂಗಾಗಿರೋದು. ಹಗ್ಗನೇ ತಂದಿದ್ದೀನಿ ನಾನು, ಕರೆಕ್ಟಾಗಿ ತರಲ್ವಾ? ನೀವು ಯೋಚನೆ ಮಾಡ್ರಿ.
ಅದೇ
ಎಷ್ಟು ಕವರ್ ತಂದಿದ್ದೀನಿ ಗೊತ್ತಾ? ಈ ಥರದ್ದೆಲ್ಲ ಮಳೆಗೆ ಬೇಕಾಗುತ್ತೆ ಅಂತ, ಯಾರಿಗಾದ್ರೂ ಯೂಸ್ ಆಗುತ್ತೆ ಅಂತ. ವೀರೇಶ್ಗೊಂದು ಕೊಟ್ಟು ಇನ್ನೊಬ್ರು ಯಾರೋ ಒಂದು ಇಸ್ಕೊಂಡ್ರು. ಈಗ ನಾನೊಂದು ಅರ್ಧ ಹಾಕಿದ್ದೀನಿ, ಇನ್ನೊಂದು ಅಲ್ಲಿ ಇಟ್ಟಿದ್ದೀನಿ, ಇನ್ನೊಂದು ಗಾಡೀಲಿದೆ. ನಾನು ಇದನ್ನೇ ತೊಗೊಬರ್ತೀನಿ,
ನಾನು ಅದಕ್ಕೆ ಹಗ್ಗ ಆ ಥರ ತಗೊಬಂದಿದ್ದೀನಿ ಎಮರ್ಜೆನ್ಸಿಗೆ. ಬ್ಯಾಗ್ ಬಿಚ್ಚಿಟ್ರೆ
ಅದು ಇದೆ ನನ್ನ ಹತ್ರ, ಅದು ಇಟ್ಟಿದ್ದೀನಿ.
ಇವಾಗ
ಹಾಂ, ಅದು ಸಣ್ಣದಾಗಿ ಅದು ತಡೆಯಲ್ಲ, ಅದು ಏನಾರು ಕಟ್ಕೊಳಕ್ಕೆ ಅಂತಲೇ ಇಟ್ಟಿದ್ದು. ಇದು ಎಳೆಯಕ್ಕೆ ಅಂತಲೇ ಆಫ್ ರೋಡ್ಗೆ ಹೋದಾಗ ಅಂತಲೇ ಇಟ್ಕೊತೀನಿ. ಇದರಿಂದನೇ ನನ್ನ ಲಗೇಜ್ ಅಷ್ಟೊಂದು ಆಗಿದ್ದು. ಟ್ಯೂಬು ಗೀಬು ಈಗ ಅದರಲ್ಲಿ ಅರ್ಧ ಸಾಮಾನು ಯೂಸ್ ಮಾಡಿಲ್ಲ, ಯಾಕಂದರೆ ಯಾರದೇ ಆಗಲಿ ಗಾಡಿ ಪ್ರಾಬ್ಲಮ್ ಆಗ್ಬೋದು.
ನಾನು
ಬನ್ನಿ, ಇದು ಕಟ್ಟೋಣ.
ಇದು ಗಂಟೆ ಹಾಕೊಳ್ಳಿ, ಇದು
ಅದಿರಲಿ ಅದಿರಲಿ, ಒಂದು ಸೈಡಿಂದ ಗಂಟು ಹಾಕೊಂಬಿಡ ನಾನು
ನಿಮ್ದು ಇದೇ ಗಟ್ಟಿ.
ಅಲ್ಲಿಗೆ ಹಾಕ್ಲಾ?
ಹ್ಮ್
ಹಿಂಗೆ ಹೇಳಿ. ಹಾಂ, ರಾಜೇ, ಗಾಡಿ ಪ್ರಾಬ್ಲಮ್ ಆದರೆ ಟೋಯಿಂಗ್ ಎಲ್ಲ ಮಾಡಲ್ಲ?
ಇಲ್ಲ
ಯಾಕೆ ಮಾಡಲ್ವಾ?
ಇಲ್ಲ ಇಲ್ಲ, ನಮ್ದಕ್ ಮಾಡಲ್ಲ, 4 ವೀಲರ್ಸ್.
ಅಲ್ಲ ಕೇಳಿದ್ದು ಒಂದು ಮಾತು. ಹಂಗೆ ದೂರ ಹಿಡ್ಕೊಂಡು ಎಳ್ದು, ಆಮೇಲೆ ಒಂದೊಂದೇ ಥರ ಕಿತ್ಕೊಂಡು ಹೋಗ್ಬಿಡ್ತವೆ. ದೂರ ಹಿಡ್ಕೊಳ್ಳಿ, ಲೂಸ್ ಮಾಡ್ಬಿಡಿ, ಎಡೀರಿ ಇನ್ನೊಂದ್ಸರಿ. ಯಾವುದೋ ಒಂದು ಹಗ್ಗ ಇದಾಯ್ತು ಅದು.
ರೆಡ್ ಲೈಟ್ ಬಂದರೆ ಆಗ್ತಿದೆ ಅಂತಲ್ಲ, ರೆಡ್ ಲೈಟ್ ಬಂದಿದೆ, ಡಿಸ್ಪ್ಲೇ ಆಫ್ ಆಗಿರುತ್ತೆ. ಓಕೆ.
ವಿಷಯ ಏನು ಅಂದರೆ, ಪಂಚರ್ ಆಗುತ್ತೆ ಅಂತ ಟ್ಯೂಬ್ ತೊಗೊಬರ್ತೀವಿ, ಹಿಂಗೆ ಚೈನ್ ಕಟ್ ಆಗುತ್ತೆ ಅಂತ ಏನು ತೊಗೊಂಬರೋಣ?
ಹ್ಞೂ ಹ್ಞೂ ಅಲ್ಲ,
ಕ್ಲಚ್ ಕೇಬಲ್ ಹೋದರೆ ಕ್ಲಚ್ ಕೇಬಲ್ ಕ್ಯಾರಿ ಮಾಡ್ಬೋದು.
ಇಲ್ಲಿ ನೋಡ್ರಿ, ಗಟ್ಟಿ ಇದೆ
ಎಲ್ಲಿ ಗಟ್ಟಿ ಇದೆ ಅಲ್ಲಿ
ಅದು ಅಂದ್ರೆ ಎಡ್ಜ್ ಐತಲ್ಲ, ನೀವು ಕಟ್ಟಿ
ಹೇಳಿ
ಮುಂದೆ ತಳ್ಳ ಗಾಡಿ.
ಇಲ್ಲಿ ಹಿಡ್ಕೊಳ್ಳಿ, ಇಲ್ಲಿ ಮಧ್ಯದಲ್ಲಿ ಇಟ್ಕೊಳ್ಳಿ. ಈ ಥರ ಹಾಂ, ಮಧ್ಯದಲ್ಲಿ
ಅದ್ರೊಳಗೂ ಸೇರಿಸ್ಕೊಳ್ಳಿ, ಅಲ್ಲಿ ಕೆಳಗಡೆದಕ್ಕೆ, ಕೆಳಗಡೆದಕ್ಕೆ. ಹಾಂ, ಅದಕ್ಕೂ.
ಇದಕ್ಕ
ಹಾಂ, ಹಂಗೆ ಅಲ್ಲ, ಹಂಗೆ ಒಳಗೆ ಎಳ್ಕೊಳ್ಳಿ, ಒಳಗೆ ಎಳ್ಕೊಳ್ಳಿ ಅಂದೆ, ಅದ್ರೊಳಗಿಂದ
ಅದಕ್ಕಾಗಲ್ಲ, ಬರಲ್ಲ, ಜಾಗ ಇಲ್ಲ ಇಲ್ಲಿ.
ಹಿಂಗೆ ಎಳ್ಕೊಳ್ಳಿ, ಹಿಂಗೆ. ಹಾಂ,
ಗಾಡಿ ಹಿಡ್ಕೊಳ್ಳಿ, ಗಾಡಿ ಬಿಡಿ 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 ಬಿಡಿ.
ಅದಕ್ಕೆ ನಾನು ಫಸ್ಟ್ ಬೆಲ್ಟ್ ಹಾಕೊಳ್ಳಿ.
ಅದೇ ಬೆಟ್ರ್ ಅಂತೀರಾ?
ಹಾಂ, ಅದೇ ಬೆಟ್ರು. ಈ ಕೋಲ್ ಇದೆಯಲ್ಲ, ಹಾಂ,
ಅದು ಜಾಸ್ತಿ ಕೊಟ್ಟಿದೆ. ಇದು ಆ್ಯಕ್ಚುಲಿ ಕಟ್ಟಾಗ್ಬೋದು ಇಲ್ಲಿ ಅನ್ಕೋತೀನಿ, ನೋಡು ಏನಾಗುತ್ತೆ ಅಂತ.
ಅಲ್ಲೆಲ್ಲರೂ ಇನ್ನೊಂದು ಹಗ್ಗ ಜಾಯಿನ್ ಮಾಡ್ಕೊಂಡು ಹೋದ್ರೆ ಆಯ್ತು.
ನಮ್ಮ ಸಚಿನ್ ಅವರು
ಬೇರೆ ಆಪ್ಷನ್ ಇಲ್ಲ ಬ್ರೋ, ಅದ್ರಲ್ಲಿ ಏನಿದೆ ಅಲ್ಲಿ ಕವರ್ ಸಿಗ್ತಾವ ಅವ್ರಿಗೆ. ನೋಡಿ
ಇಲ್ಲೇ ಇತ್ತಲ್ಲ, ಅವರೆಲ್ಲಾದರು
ಮಹಾಪ್ರಭು, ಕವರ್ ಅಲ್ಲೇ ಇದೆಯಲ್ಲ.
ಕವರ್ ಎತ್ಕೊಳಕ್ಕಾಗಲ್ಲ.
ಯಾಕ ಆಗತ್ತೆ, ಅಲ್ಲೇ ಇದೆ ನೋಡಿ.
ಅಲ್ಲ,
ಏನಕ್ಕೆ ಇದು ಕವರು?
ಚೈನ್ಗೆ.
ಅಲ್ಲ, ವೀಡಿಯೋಗೆ.
ಚೈನ್ ತೊಗೊಳ್ಳೋಣ, ಅದೇ ಚೈನ್ ಎತ್ಕೋಬೇಕಲ್ಲ, ಇನ್ನೇನು ಮಾಡೋದು.
ಹ್ಞೂ.
ಈಗ Bengaluru ವ್ರಿಗೆ ಎಲ್ಲಾರ ಅಡ್ಜಸ್ಟ್ ಆದರೆ ಅದೊಂದು ಪಿನ್ ಸಿಕ್ಕಿದ್ರೆ ಪಿನ್ ಹಾಕ್ಸ್ಕೊಳ್ಳೋಣ, ಇಲ್ಲ ಅಂತಂದರೆ ನೋಡೋಣ ಏನು ಪರಿಸ್ಥಿತಿ ಬಂತು ನಮಗೆ.
ಏನೇನೋ ಸರ್ಕಸ್ ಮಾಡ್ತಾಯಿದ್ದೀವಿ, ಏನೇನೋ ಸರ್ಕಸ್ ಮಾಡ್ತಾಯಿದ್ದೀವಿ.
ಹಾಂ, ಏನಾರು ಮಾಡಲೇಬೇಕಲ್ಲ ಈಗ. ಇನ್ನೇನು ಈ ರೋಡಲ್ಲಿ ನಿಂತೋದ್ರೆ ಇದೇ ಇದೆಂಗೋ ಹೈವೇಲಿ ಆಯಿತು, ಅಪ್ಪಿ ತಪ್ಪಿ ಕಾಡು ಮಧ್ಯದಲ್ಲಿ ಆಗಿದ್ರೆ ಪರಿಸ್ಥಿತಿ.
ಹ್ಞೂ, ಅಷ್ಟೇ ಕತೆ.
ಹೆಲ್ಮೆಟ್ ಇಟ್ಕೊಳ್ಳಿ, ಟ್ರೈ ಮಾಡೋಣ.
ಫಸ್ಟಾ
ಟ್ರೈ ಮಾಡೋಣ ಸ್ವಲ್ಪ. ರೆಕಾರ್ಡಿಂಗಲ್ಲಿದೆ.
ನೋಡುವ ನಡೀರಿ.
ಡ್ಯೂಟಿ ಹಾಕೊಳ್ಳಿ ನೀವು, ನ್ಯೂಟ್ರಲ್ಲಿದೆ ಗಾಡಿ.
ಅಯ್ಯೋ ನೂಟ್ಲಲ್ಲಿ ಇಲ್ಲ ಅಂದ್ರೂ ಹೋಗುತ್ತೆ ಬ್ರೋ, ಚೈನೇ ಇಲ್ಲ ಹೆಂಗಾಗುತ್ತೆ. ನಿಧಾನ ನಿಧಾನ, ಒಂದ್ಸಲ ಟೈಟ್ ಮಾಡಿ. ಹಾಂ ಓಕೆ, ಆಗುತ್ತೆ ಆಗುತ್ತೆ.
ಅಂತೂ ಇಂತೂ ಸಾಹಸ ಮಾಡ್ತಾ ಇದೀವಿ ಇವತ್ತು.
ಅಯ್ಯೋ ಸಾಹಸ ಏನು ಸಾಹಸನೇ, ಏನು ಕಮ್ಮಿ ಕಿಲೋಮೀಟ್ರ್ ಇದೆಯಾ ಈಗ Bengaluru ಗೆ ಹೋಗೋದಕ್ಕೆ?
ಬನ್ನಿ ಬ್ರೋ, ತಲೆ ಕೆಡಿಸ್ಕೋಬೇಡಿ.
ಉಫ್.
ಕೆಲಸ ಮಾಡೋಣ, ಅವ್ರನ್ನೆಲ್ಲ ಕಳಿಸ್ಬಿಡೋಣ ಅಲ್ಲಿ ಹೋಗಿ
ಹಾಂ ಹಾಂ,
ಹೋಗಿ ಅಂತ ಪೀಸಾಗಿ ಆರಾಮಾಗಿ ಹೋಗೋಣ.
ಬ್ರೋ. ನಾನೆಲ್ಲ 3 ಅವರ್ ಎಕ್ಸ್ಟ್ರಾ ಆಗತ್ತೆ ಅಷ್ಟೇ ನಮ್ಗೆ.
ಹಾಂ, ಸರಿನಾ?
ಪಾಪ ಅವರು ವೆಯ್ಟ್ ಮಾಡ್ತಾರೆ, ಯಾರು ಬೆಳಗ್ಗೆ 6 ಗಂಟೆ ತನಕ ಎಲ್ಲ ಬೇಜಾರಾಗ್ತಾರೆ.
ಹಲೋ.
ಅರ್ಧ ದೂರದಲ್ಲಿ ಆಯ್ತು ಕೈ ಬಿಟ್ಟು ಬಂದ್ವಿ ಅಂತ ಯಾರಿಗೂ ಬೇಡ. ಆಯ್ತು, ನಿಧಾನಕ್ಕೆ ಬರೋಣ, ಹೋಗೋಣ ಬನ್ನಿ ಅಂತ. ರೆಡಿ ಆದ್ರೆ ಅಲ್ಲಿ ಹಗ್ಗ ಹಾಕಿದೀವಿ.
ನಿಧಾನ ನಿಧಾನ ನಿಧಾನಕ್ಕೆ ಮೂವ್ ಮಾಡಿ. ಇದು ನಮ್ಮ ಪರಿಸ್ಥಿತಿ ಆಗಿದ್ದೀಗ. ಶೆಟ್, ಯಾರಿಗೂ ಬೇಡಪ್ಪ ರೈಡಲ್ಲಿ ಈ ಥರ ಆಗೋಗ್ಬಿಟ್ರೆ ನಕ್ಕಂತೂ ಬೇಜಾರೇ ಆಗೋಯ್ತು. ಏನು ಮಾಡ್ಕೊಂಡು ಸಹಾಯ ಅನ್ನೋಂಗಾಗಿದೆ ಪರಿಸ್ಥಿತಿ. ಸದ್ಯ ಹೆಂಗೋ ನಮ್ಮ ಸಚಿನ್ ಅವ್ರು ಇರಲಿಲ್ಲ ಅಂದರೆ ಬಿಟ್ಟು ಹೋಗಿದ್ರೆ ನನ್ನ ಮುಂದೆ ತುಂಬ ಎಡವಟ್ ಆಗೋದು. ನೋಡಿ, ಸೋಲೋ ರೈಡ್ ಮಾಡಿದ್ರೆ ಏನು ಡಿಸ್ಅಡ್ವಾಂಟೇಜು ಅಂದರೆ ಇದೆ. ಯಾಕಂದರೆ ಆನ್ ಟೈಮ್ಗೆ ನಮ್ಮ ರೋಡ್ ಸೈಡ್ ಅಸಿಸ್ಟೆಂಟು ರೆಸ್ಪಾನ್ಸೇ ಮಾಡಲ್ಲ. ಈಗ ಅವ್ನು ಹೇಳಿದ ಒಂದೇ ಡೈಲಾಗು, ಟೋಯಿಂಗ್ ವೆಹಿಕಲ್ ಕಳಿಸ್ಕೊಡ್ತಾನಂತೆ, 3 ಅವರ್ ವೆಯ್ಟ್ ಮಾಡಬೇಕಂತೆ, ತೊಗೊಂಡೋಗಿ ಬಿಟ್ಕೊಡ್ತಾರಂತೆ. 4000 ಸಮಥಿಂಗ್, 4600 ರೂಪಾಯಿನೋ ಅಮೌಂಟ್ ಹೇಳಿದ್ರು. 4600 ರೂಪಾಯಿ ಪೇ ಮಾಡಬೇಕಂತೆ ಟೋಯಿಂಗ್ಗೆ. Then ನೀವು ಇದು ಮಾಡ್ಕೊಳ್ಳಿ ಅಂತ, ಏನೋ ಬೆಳಗ್ಗೆ ಗೆದ್ದು ರೆಡಿ ಮಾಡಿಸ್ಕೊಳ್ಳಿ ಅಂತ ಲೆಕ್ಕಾಕಿ. ಇದು ನಮ್ಮ ಜೀವನ ಆಗ್ತಾಯಿಲ್ಲ ಏನು ಅಂತ.
ಗಾಡಿ ಆನಲ್ಲ ಇಡೋಣ, ಪ್ರಾಬ್ಲಮ್ ಆಗ್ಬೋದು. ಎಂತ ಮಾಡೋದಪ್ಪ, ಎಂತ ಮಾಡೋದು? ಯಾವತ್ತೂ ಹಿಂಗೆ ಕೈ ಕೊಟ್ಟಿರಲಿಲ್ಲ ನಮ್ಮ ಹಿಮಾಲಯ, ಯಾಕೆ ಹಿಂಗೆ ಕೈ ಕೊಟ್ಬಿಡ್ತು? ಅದೃಷ್ಟನೇ ಸರಿಯಿಲ್ಲ. ಆ್ಯಕ್ಚುಲಿ ಇದಕ್ಕೂ ಮುಂಚೆ ಏನಾಯಿತು ಅಂದ್ರೆ, ನನ್ನ ಬ್ಯಾಗ್ದು ರೈನ್ ಕವರ್ ಬಂದು ಚೈನಿಗೆ ಸಿಗಾಕೊಂಬಿಟ್ಟಿತ್ತು. ಆ್ಯಕ್ಚುಲಿ ಅದನ್ನು ಈಸಿಯಾಗಿ ರಿಮೂವ್ ಮಾಡಿದೆ, ಏನೋ ಅಂತ ಪ್ರಾಬ್ಲಮ್ ಆಗಿರಲಿಲ್ಲ. ಅವಾಗ ಚೆನ್ನಾಗಿತ್ತು ಚೈನು. ಬಟ್ ಇವಾಗ ಇಲ್ಲಿ ಟೀ ಕುಡಿಯೋಣ ಅಂತ ಶಿರಾ ಟೋಲ್ ಹತ್ರ ನಿಲ್ಲಿಸಿದ್ವಿ, ಸಾರಿ ಹಿರಿಸವೆ ಟೋಲ್ ಹತ್ರ. ಟೀ ಕುಡಿದು ಮೂವ್ ಮಾಡಿದೆ ಅಪ್ಪ, ಟಕ್ ಅಂತ ಕಿತ್ಕೊಂಡು ಕೆಳಗಡೆ ಬಿದ್ದೋಗೋಣ ಚೈನು. ಅದು ಸದ್ಯ ಬೇರೆ ಕಡೆಗೆಲ್ಲಾರ ಟಚ್ ಆಗಿದ್ದಿದ್ರೆ ಕತೆ ಹೆಂಗಾಗಿರ್ತಿತ್ತು. ಅಪ್ಪಿ ತಪ್ಪಿ ರನ್ನಿಂಗಲ್ಲಿ ಆಗಿದ್ರೆ ನನ್ನ ಕತೆ ಹೆಂಗಿರೋದು, ತುಂಬ ಎಡವಟ್ಟಾಗ್ಬಿಟ್ಟಿರೋದು, ತುಂಬ ಅಂದರೆ ತುಂಬ ಎಡವಟ್ಟಾಗಿರೋದು. ಸೋಲೋ ರೈಡ್ ಮಾಡಿದ್ರೆ ಒಂದು ಡಿಸ್ಅಡ್ವಾಂಟೇಜ್. ಇಷ್ಟು ದಿನ ಎಷ್ಟೆಷ್ಟೋ ಸೋಲೋ ರೈಡ್ ಮಾಡಿಬಿಟ್ಟಿದ್ದೆ, ಬಟ್ ಏನೂ ಕೈ ಕೊಟ್ಟಿರಲಿಲ್ಲ. ವಿಷಯ ಏನು ಅಂತಂದರೆ, ಗಾಡಿ ತೊಗೊಂಡು ಒಂದೂವರೆ ವರ್ಷ ಆರಾಮಾಗಿ ಸೋಲೋ ರೈಡ್ ಮಾಡ್ಬೋದು. ಯಾವುದೇ ಕಾರಣಕ್ಕೂ ಯಾವುದು ಅಷ್ಟೊಂದು ಪ್ರಾಬ್ಲಮ್ ಬರಲ್ಲ, ಬರುತ್ತೆ ಬಟ್ ಅಷ್ಟೊಂದು ಬರಲ್ಲ. ಬಟ್ ನಿಮಗೆ 1-1.5 ವರ್ಷ ಅಥವಾ 20,000 20-25,000 ಗಾಡಿ ಓಡಿದೆ ಅಂದರೆ ಯಾವುದೇ ಕಾರಣಕ್ಕೂ ಸೋಲೋ ರೈಡ್ ಮಾಡೋದು ಒಳ್ಳೆಯದಲ್ಲ. ಯಾಕಂತಂದರೆ ಇಂಥ ಪ್ರಾಬ್ಲಮ್ಗಳು ಜಾಸ್ತಿ ಆಗಿಬಿಡುತ್ತೆ. ಆದ ಕಾರಣ ಮಾಡದೇ ಇರೋದೇ ಒಳ್ಳೆಯದು ನಾವು. ಯಾಕಂತಂದರೆ ಇಲ್ಲಾಂದರೆ ಪರಿಸ್ಥಿತಿ ಹೆಂಗಾಗಿರೋದು ಅಂದರೆ ಈಗ ಯಪ್ಪ ನೋಡೋಣ ಎಲ್ಲಿವರೆಗೆ ಆಗುತ್ತೆ ಅಲ್ಲಿವರೆಗೆ ಹೋಗೋಣ, ಆಮೇಲೆ ಕಾದು ನೋಡೋಣ ಏನಾಗುತ್ತೆ ಅಂತ.